ಹಬ್ಬ ಇನ್ನೇನು ಬಂದೇ ಬಿಡ್ತು, ನಿಮಗೂ ಕೂಡ ಸಿಹಿ ಕಡುಬು ಮಾಡಬೇಕು ಅನ್ನಿಸ್ತಾ ಇದೆಯಾ? ಹಾಗಾದರೆ ಪೂರ್ತಿ ವಿಡಿಯೋ ನೋಡಿ, ಈಸಿಯಾಗಿ ಸಿಂಪಲ್ಲಾಗಿ ಹೇಗೆ ಕಡುಬು ಮಾಡೋದು ಅಂತ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನಾನು ಒಂದು ಬಟ್ಲು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಮುಕ್ಕಾಲು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಏಲಕ್ಕಿ ಕಾಯಿ ಹಾಕಿ. ಇವಾಗ ಗ್ಯಾಸ್ ಅಂಟಿಸಿ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಬಿಳಿ ಎಳ್ಳು ಎರಡು ಸ್ಪೂನ್ ಹಾಕ್ಕೊಂಡಿದ್ದೆ. ಸಣ್ಣ ಉರಿಲೇ ಹುರ್ಕೋಬೇಕು ಅದನ್ನು, ಜಾಸ್ತಿ ಏನಾದರೂ ಹುರ್ಕೊಂಡ್ರೆ ಕಹಿ ಬಂದ್ಬಿಡುತ್ತೆ ಎಳ್ಳು. ನಾನು ಇಲ್ಲಿ ಹಸಿ ತೆಂಗಿನಕಾಯಿ ತೊಗೊಂಡು ತುರ್ಕೊಂಡಿರೋದು. ತುರ್ದು ಬೇಕಾದ್ರೆ ದಪ್ಪಕ್ಕೇನಾದ್ರು ಇದ್ದರೆ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸಣ್ಣದಾಗಿ ಪುಡಿ ಮಾಡ್ಕೋಬೋದು. ಆಮೇಲೆ ಕೊಬ್ಬರಿ ಕಾಯಲ್ಲೂ ಮಾಡ್ಬೋದು, ಅಂದರೆ ಹಸಿ ಕಾಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಇವಾಗ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲನ ಕಾಯಿ ಒಂದೇ ಥರ ಮಿಕ್ಸ್ ಮಾಡ್ಕೋಬೇಕು. ನೀವು ಆದಷ್ಟು ಬೆಲ್ಲನ ಸ್ವಲ್ಪ ನೈಸಕ್ಕೆ ಪುಡಿ ಮಾಡಿ ಹಾಕ್ಕೋಬೇಕು. ಇಲ್ಲ ದಪ್ಪ ದಪ್ಪದಾಗಿದ್ದರೆ ಏನಾಗುತ್ತೆ, ಅದು ಕರ್ಗೋಷ್ಟರಲ್ಲಿ ಪಾಕ ಬಂದ್ಬಿಡುತ್ತೆ. ಆದ್ದರಿಂದ ನಾವು ನೀಟಾಗಿ ಪುಡಿ ಮಾಡಿ ಹಾಕಬೇಕು. ಇವಾಗ ಎಳ್ಳು ಹಾಕ್ತಾಯಿದ್ದೀನಿ. ಇವಾಗ ಕಡಲೆ ಪುಡಿ ಮಾಡ್ಕೊಂಡಿರೋದನ್ನ ಹಾಕೋಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದೇನು ಜಾಸ್ತಿ ಹೊತ್ತು ಏನು ಬಿಸಿ ಮಾಡೋಂಗಿಲ್ಲ ಇದನ್ನು, ಯಾಕಂದರೆ ನಾವು ಹವೆಲಿ ಬೇಯಕ್ಕೆ ಇಡ್ತೀವಲ್ಲ, ಅದರಿಂದ ಇದೇನು ಜಾಸ್ತಿ ಬಿಸಿ ಮಾಡ್ಕೊಳ್ಳೋಂಗಿಲ್ಲ. ಇವಾಗ ರೆಡಿಯಾಗಿದೆ ಹೂರ್ಣ. ಇವಾಗ ನಾನು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಎರಡು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕುದಿ ಬರೋವರೆಗೆ ಒಂದು ಐದು ನಿಮಿಷ ಇರಬೇಕು. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ರೆ ಜಾಸ್ತಿ ಅಂಟ್ಕೊಳ್ಳಲ್ಲ ಕೈಗೆ. ಇವಾಗ ನೀರು ಕುದೀತಾ ಇದೆ. ನಾನು ಒಂದು ಬಟ್ಲು ಅಕ್ಕಿ ಹಸಿಟ್ಟು ಹಾಕ್ತಾಯಿದ್ದೀನಿ. ಒಂದು ಕಾಲು ಬಟ್ಲು ಅಕ್ಕಿ ಹಸಿಟ್ಟು ಹಾಕಿದ್ದೀನಿ ನಾನು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದಕ್ಕೆ ಬಂದಿದೆ ಇವಾಗ ಹಿಟ್ಟು. ಅಂದರೆ ಇದೇನು ಜಾಸ್ತಿನೂ ಬೇಯಿಸ್ಬಾರ್ದು, ಜಾಸ್ತಿ ಬೇಯಿಸಿದ್ರೆ ಕಡುಬು ಒಡೆದೋಗುತ್ತೆ. ಯಾಕಂದರೆ ನಾವು ಹವೆಲೇ ಬೇಯಿಸ್ತೀವಲ್ಲ, ಅದರಿಂದ ಜಾಸ್ತಿ ಬೇಯ್ಸೋಕೆ ಹೋಗ್ಬಾರ್ದು ಮುದ್ದೆನ. ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಮಿತ್ಕೋಬೇಕು ಹಸಿಟ್ಟನ್ನ. ಇವಾಗ ರೆಡಿಯಾಗಿದೆ ಮುದ್ದೆ.
ಚೆನ್ನಾಗಿ ಸಾಫ್ಟಾಗಿದ್ದರೆ ನಾವು ಲಟ್ಟಿಸ್ದಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಉಂಡೆ ಕಟ್ಕೋತಾ ಇದ್ದೀನಿ. ಎಲ್ಲನೂ ಇದೇ ರೀತಿ ಉಂಡೆ ಮಾಡಿ ಇಟ್ಕೋತೀನಿ. ಮಿಕ್ಕಿರೋದನ್ನ ಇಲ್ಲ ಬಟ್ಟೆ ಮುಚ್ಚಿಡಿ, ಇಲ್ಲ ಒಂದು ಪ್ಲೇಟ್ ಮುಚ್ಚಿಡಿ, ಮೇಲೆ ಒಣಗೋಗುತ್ತೆ. ಒಣಗೋದ್ರೆ ಆಮೇಲೆ ಎಲ್ಲ ಒಡೊಡ್ಕು ಥರ ಆಗೋಗುತ್ತೆ. ಇವಾಗ ಹೂರ್ಣನೂ ಕೂಡ ನಾನು ಹಾಗೆ ಎಲ್ಲನೂ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಹೂರ್ಣನು. ಇವಾಗ ನಾನು ಮಣೆ ಮೇಲೆ ಒಂದು ಕವರ್ ಕವರ್ ಹಾಕಿ ಅದಕ್ಕೆ ಎಣ್ಣೆ ಸವರಿ, ನಿಮಗೆ ಬಾಳೆ ಎಲೆ ಇದ್ದರೆ ಬಾಳೆ ಎಲೆಯಲ್ಲಿ ಮಾಡ್ಕೊಳ್ಳಿ. ನಾನು ಕವರಲ್ಲಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ಪ್ಲೇಟ್ ತಗೊಂಡು ಹಿಂಗೆ ಪ್ರೆಸ್ ಮಾಡಿ, ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆಮೇಲೆ ಹವೇಲಿ ಬೇಯ್ತಾ ಇದ್ದರೆ ಅದೆಲ್ಲ ಬಿಟ್ಕೊಬಿಡುತ್ತೆ. ಇವಾಗ ಹೂರ್ಣ ಹಾಕಬೇಕು ಮಧ್ಯಕ್ಕೆ. ಇವಾಗ ತಿರ್ಗಾ ಪ್ರೆಸ್ ಮಾಡಿ ಸುತ್ತನೂ. ನೋಡಿ, ಚೆನ್ನಾಗಿ ಬಂದಿದೆ. ಗಣೇಶನಿಗೆ ಪ್ರಿಯವಾದದ್ದು ಕಡುಬು. ಕಡುಬು ರೆಡಿಯಾಗಿದೆ. ಇದು ಇವಾಗ ಹವೆಗಿಡಬೇಕು. ಎಲ್ಲನೂ ಇದೇ ರೀತಿ ಕಡುಬು ಮಾಡಿ ಇಟ್ಕೋತೀನಿ. ಇವಾಗ ನೋಡಿ, ಒಂದು ಕಡುಬು ರೆಡಿಯಾಗಿದೆ. ಇದೇ ಥರ ಎಲ್ಲ ಕಡುಬು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇವಾಗ ನಾನು ಇದನ್ನು ಇಡ್ಲಿ ಮಾಡ್ತೀವಲ್ಲ, ಆ ಪ್ಲೇಟಲ್ಲಿಗೆ ಎಣ್ಣೆ ಎಲ್ಲ ಸವರಿ ಎಲ್ಲ ಪ್ಲೇಟ್ಗೂ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಬಾಳೆ ಎಲೆ ಇತ್ತು ಅಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಪ್ಲೇಟ್ ಕೆಳಗಡೆ ಇಡ್ಬೋದು. ನಾನು ಬಾಳೆ ಎಲೆ ಇಲ್ವಲ್ಲ, ಎಣ್ಣೆ ಸವರಿ ಹಾಗೆ ಇಡ್ತಾಯಿದ್ದೀನಿ. ನಾನು ಎಲ್ಲದಕ್ಕೂ ಎರಡೆರಡು ಕಡುಬಿಟ್ಟು ಇಡ್ತಾಯಿದ್ದೀನಿ. ಇವಾಗ ಒಂದು ಏಳೆಂಟು ನಿಮಿಷ ಅದು ಬೇಯಬೇಕು. ಇವಾಗ ಫಸ್ಟೇ ನೀರು ಕಾಯೋಕೆ ಇಟ್ಟಿದ್ದೆ ನಾನು. ಇವಾಗ ಅದ್ರ ಮೇಲೆ ಒಂದು ಪಾತ್ರೆ ಮುಚ್ಚಬೇಕು. ಇವಾಗ ಬೆಂದಿದೆ ನೋಡಿ. ಸ್ವಲ್ಪ ತಣ್ಣಗಾದ್ಮೇಲೆ ತೆಗಿಬೇಕು ಆದಷ್ಟು. ನೋಡಿ, ಎಲ್ಲೂ ಒಡೆದೋಗಿಲ್ಲ ಕಡುಬು, ಎಷ್ಟು ನೀಟಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.